ಸಂಧ್ಯಾ, ಬೇರೆಯವ್ರ ಮನೇಲಿ ಜೀತ ಮಾಡಿ ಆದರೂ ಪರವಾಗಿಲ್ಲ, ನನ್ನ ಜೀವಕ್ಕೆ ಜೀವ ಆಗಿರೋ ನಿನ್ನ, ನನ್ನ ಜೀವ ಇರೋವರೆಗೂ ನಿನ್ನ ಖುಷಿಯಾಗಿ ನೋಡ್ಕೊತೀನಿ.
ಅಭಿ, ಆ್ಯಂಕರಲ್ಲಿ.
ಆ್ಯಂಕರ್, ಕ್ಯಾಮ್ರಾಮನ್ ಸರ್, ಆ್ಯಂಕರು ಬರಲ್ವಾ? ಓ ಮೈ ಗಾಡ್.
ಓ, ಅಂದರೆ ನಾವೇ?
ಒಂದು ಕೆಲಸ ಮಾಡೋಣ Apoorva ಅವರೇ, ಸೂರಿ ಲವ್ಸ್ ಸಂಧ್ಯಾದ ಆಟೋಗ್ರಾಫ್ ನಾವೇ ಮಾತಾಡ್ಕೊಂಡು ಹೋಗೋಣ.
ಹಾಂ. ಓ ಹಾಗೇನಾ? ಏ, ಇದು ಚೆನ್ನಾಗಿರುತ್ತೆ actually.
ಏನು cameraman sir?
ಓಕೆನಾ ಸರ್?
Yes, ready. Okay, ಈಗ Apoorva ನ ಬಿಟ್ಟು ನಿಮ್ಮನ್ನು ಸಂಧ್ಯಾ ಆಗಿ ಒಂದಿಷ್ಟು ಪ್ರಶ್ನೆಗಳನ್ನು ನಾನು ಕೇಳ್ತಾ ಹೋಗ್ತೀನಿ.
ಹ್ಞೂ ಹಾಂ ಹಾಂ
ನಿಮಗೇನು ಅನಿಸುತ್ತೆ ಸೂರಿಗೆ ನೀವು ಕೇಳ್ತಾ ಹೋಗಿ.
ಹ್ಞೂ
ಸಂಧ್ಯಾ ಆಗೋದಕ್ಕೆ ನಿಮ್ಮನ್ನು ಈ ಟೀಮ್ಗೆ ಪರಿಚಯಿಸಿದ್ಯಾರು, ಅಥವಾ ನೀವಾಗೇ ಪರಿಚಯ, ಡೈರೆಕ್ಟರ್ ಪರಿಚಯ, ಪ್ರೊಡ್ಯೂಸರ್ಸ್ಗೆ ಹೇಗೆ ಸಂಧ್ಯಾ ಆದ್ರಿ?
ಹ್ಞೂ ನನಗೆ ಈ ಟೈಟಲ್ನ ಸೂರ್ಯ ಲವ್ ಸಂಧ್ಯಾ ಅನ್ನೋ ಟೈಟಲ್ನ ಆಲ್ರೆಡಿ ಮೋಸ್ಟ್ಲಿ ಉಪೇಂದ್ರ ಸರ್ ಹತ್ರ ಲಾಂಚ್ ಮಾಡಿಸಿದ್ರು ಅನಿಸುತ್ತೆ ಇಡೀ ಟೀಮು.
ಹೌದು ಹೌದು ಹೌದು.
ಸೊ ಆ ಟೈಮಲ್ಲಿ ನನಗೆ ಗೊತ್ತಿತ್ತು, ಅದೆಲ್ಲ ತುಂಬ ಎಲ್ಲ ಕಡೆ ಓಡಾಡಿತ್ತು. ಬಟ್ ನನ್ನವ್ರಿಗೂ ಇನ್ನೂ ಬಂದಿರಲಿಲ್ಲ. ನಾನು ಅಂದ್ಕೊಳ್ತಾ ಇದ್ದೆ ಆವಾಗಲೇ, ಟೈಟಲ್ ಎಷ್ಟು ಚೆನ್ನಾಗಿದೆ ಅಪ್ಪ ಇದು, ಸೂರ್ಯ ಲವ್ ಸಂಧ್ಯಾ ಆ ಥರ ಅಂದರೆ ನಿಮಗೆ ಅಲ್ಲೇ ಗೊತ್ತಾಗುತ್ತೆ ಇದೊಂದು ಲವ್ ಸ್ಟೋರಿ ಇರುತ್ತೆ ಅಂತ ಹೇಳಿ. ಸೊ ಆ ಟೈಮಲ್ಲಿ ನನಗೊಬ್ಬರು ಕೋಆರ್ಡಿನೇಟರ್ ಇಮ್ರಾನ್ ಅಂತ ಹೇಳಿಬಿಟ್ಟು ನನಗೆ ಪೋಸ್ಟರ್ಸ್ ಎಲ್ಲ ಕಳಿಸ್ತಾರೆ, ಎಲ್ಲ ಡೀಟೇಲ್ಸ್ ಕಳಿಸ್ಬಿಟ್ಟು ಮೇಡಮ್ ಇದು ನೋಡಿ ಅಂತ ಹೇಳ್ತಾರೆ. ಸರಿ ನೋಡೋಣ, ಓಕೆ ಮೇಡಮ್ ಡೈರೆಕ್ಟ್ರ್ ಮಾತಾಡಬೇಕಂತೆ ಅಂತ ಹೇಳಿದರು. ಸೊ ಡೈರೆಕ್ಟ್ರ್ ಸರ್ ಹತ್ರ ಫೋನಲ್ಲಿ ಮಾತಾಡಿದಾಗ ಮೇಡಮ್ ಈ ಥರ ಒಂದು ಲೈನ್ ಸ್ಟೋರಿ ಹೇಳಿದರು ನನಗೆ. ಸರಿ ಸರ್ ಒಂದು ಸಲ ಸ್ಟೋರಿ ಹೇಳಿ ಅಂತ ಹೇಳ್ಬಿಟ್ಟು ನಾನು ಸ್ಟೋರಿ ಕೇಳ್ತೀನಿ. ಸ್ಟೋರಿ ಕೇಳಿದಾಗ ನಂಗೆ ಅನ್ಸೋದು, ಹೌದು ಆ್ಯಕ್ಟಿಂಗಿಗೆ ತುಂಬ ಸ್ಪೇಸ್ ಇದೆ, ಜಾಗ ಇದೆ, ಏನು ಬೇಕಾದರೂ ಮಾಡಬಹುದು. ಬಟ್ ಇಡೀ ಸಿನಿಮಾ ಒಂದಾದರೆ ಕ್ಲೈಮ್ಯಾಕ್ಸ್ ಏನೋ ಬೇರೆ ಥರ ಅನಿಸುತ್ತೆ ನನಗೆ. ನಾನು ಅವಾಗ ಟೈಮ್ ತೊಗೊಳ್ತೀನಿ, ಸರ್ ನಾನು ಮನೇಲಿ ಒಂದು ಸಲ ಕೇಳ್ತೀನಿ ಸಿನಿಮಾನ ಅಂತ ಹೇಳ್ಬಿಟ್ಟು. ಸೊ ಮನೇಲೂ ಕೇಳಿ, ಮನೇಲೂ ಒಂದು ಸಲ ಯೋಚನೆ ಮಾಡ್ತಾರೆ, ಎರಡು ಸೈಡು ಯೋಚನೆ ಮಾಡಿ ನಾನು ಡಿಸಿಷನ್ ತಗೋತೀನಿ. ಹೌದು, ಸಿನಿಮಾಗಳನ್ನ ಒಂದೇ ಥರ ಮಾಡೋ ಬದಲು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡೋಣ, ಚೂಸಿ ಆಗಿರೋಣ ಅಂತ ಹೇಳಿಬಿಟ್ಟು ಡೈರೆಕ್ಟರ್ ಸರಿಗೆ ಫೋನ್ ಮಾಡಿಬಿಟ್ಟು ಎಸ್ ಸರ್ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದಿದ್ದು. ನಿನಗೆ ಹೇಗಾಯಿತು ಈ ಸಿನಿಮಾ? ಅಂದರೆ ಸೂರ್ಯ ಲವ್ ಸಂಧ್ಯಾ ಅನ್ನೋ ಸಿನಿಮಾದಲ್ಲಿ ನೀವು ಹೇಗೆ ಸೂರಿಯಾಗಿ ಆಯ್ಕೆ ಆಗ್ತೀರಾ, ಹೇಗೆ ಸ್ಟಾರ್ಟ್ ಆಯಿತು?
ಆ್ಯಕ್ಚುಲಿ ಈ ನನಗೆ ಸೂರ್ಯ ಲವ್ ಸಂಧ್ಯಾದ ಬಗ್ಗೆ ಪರಿಚಯ ಇರಲ್ಲ. ಬಾಜಿಲಿ ಆನಂದ್ ಅಂತ ಡ್ಯಾನ್ಸ್ ಮಾಸ್ಟರ್ ಒಬ್ಬರಿದ್ದಾರೆ. ಅವರು ಹೀಗೆ ಒಂದು ಟೀಮ್ ನಿಮ್ಮ ಹತ್ರ ಮಾತಾಡಬೇಕಂತೆ, ಒಂದು ಕ್ಯಾರೆಕ್ಟರ್ ಓರಿಯೆಂಟೆಡ್, ಸ್ವಲ್ಪ ಗ್ರೇ ಶೇಡ್ಸ್ ಇರುವಂಥ ಕ್ಯಾರೆಕ್ಟ್ರು. ಎಲ್ಲಿಗೆ ಪಯಣದಲ್ಲಿ ಚೂರು ಗ್ರೇಯಿಶ್ ಇದೆ ನಂದು. ಸೊ ಆ ಬೇಸ್ ಮೇಲೆ ನೋಡಿ ಸರ್ ವರ್ಕ್ ಆದರೆ ನಿಮಗೆ ಕ್ಯಾರೆಕ್ಟ್ರು ಮಾಡಿ. ಸೊ ನನಗೆ ಗ್ರೇ ಅಂದ ತಕ್ಷಣ ಒಂಚೂರು I was tempt, okay ಒಂದು ಬೇರೆ ಥರ ಏನೋ ಒಂದು ಇರ್ಬೋದು, ನಾನು ಇಷ್ಟು ದಿವಸ ಮಾಡದೇ ಇರೋ ಥರದ್ದೇನೋ ಇರ್ಬೋದು ಅಂತ. ಸೊ ಆ ಥರ ಇದಾದಾಗ ಟಕ್ಕಂತ ನಂಗೆ ಫೋನ್ ಬರೋಲ್ಲ. ಒಂದು 2 months ಆದಮೇಲೆ ಯಾದವ್ ಸರ್ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು ಹೀಗೆ ನೋಡಬೇಕು, ಪ್ರೊಡಕ್ಷನ್ ಟೀಮು ನೋಡಬೇಕು, ಇದು ನೋಡಬೇಕು. ಸೊ ನಾನು ಬರೋದು ಇಲ್ಲಿ ಆ್ಯಕ್ಚುಲಿ ಇವಾಗ ಏನು ಪ್ರತಾಪ್ ನಾರಾಯಣ್ ಅವರು ಮಾಡಿದ್ದಾರೆ ಆ ಕ್ಯಾರೆಕ್ಟರ್ನ ಮೈಂಡಲ್ಲಿ ಇಟ್ಕೊಂಡು, ಯಾಕಂದರೆ ಫಸ್ಟ್ ನನಗೆ ಅವ್ರು ಕರೆಯೋದು ಅದಕ್ಕೆ.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ ಹಾಂ.
ಸೊ ಸಡನ್ನಾಗಿ ಕತೆ ಹೇಳ್ತಾರೆ, ಇದು ಹೇಳ್ತಾರೆ, ಎಲ್ಲ ಹೇಳಿದಾಗ ಅವ್ರವ್ರ ಮಧ್ಯೆ ಏನೋ ಟಾಕ್ಸ್ ನಡೆಯುತ್ತೆ ಡೈರೆಕ್ಟರ್ ಪ್ರೊಡ್ಯೂಸರ್ಸ್ ಮಧ್ಯೆ. ಓಕೆ, ಸೊ ನಾನು ಕೇಳ್ತೀನಿ ಸರ್ಗೆ, ಓಕೆ ಅವರೆಲ್ಲ ಮಾತಾಡಾದ್ಮೇಲೆ ಸರ್ ನಾನು ಒಂದು ಸತಿ ಕತೆ ಕೇಳಬೇಕು ಅಂದರೆ ನನಗೇನು ಫಸ್ಟ್ ಟೈಮ್ ನಾನು ಒಂದು ಕ್ಯಾರೆಕ್ಟರ್ ಅಂತ ಒಪ್ಕೊಂಡ್ರೆ ಫಸ್ಟ್ ಟೈಮ್ ಮಾಡ್ತಾಯಿರ್ತೀನಿ. ಸೊ ಅದಲ್ಲಿ ಏನಿದೆ, ಹೆಂಗಿದೆ, ಅದನ್ನು ನಾನು ಮಾಡಬಲ್ಲ, ಸೊ ಇದಕ್ಕೆ ಕತೆ ಕೇಳ್ತೀನಿ ಅಂತ ಹೇಳ್ತೀನಿ. ಸರ್ ಕತೆ ಹೇಳಲ್ಲ
ಹ್ಞೂ
ಸರ್, ಇನ್ನೊಂದು 2 ದಿವಸ ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಅವರೇ ಹೇಳೋ ಇದಲ್ಲಿಲ್ಲ ಅಂತ ಹೇಳಿದ್ರೆ ಏನಂತ ನನಗೂ ಗೊತ್ತಿಲ್ಲ. I was little puzzled. ಮನೆಗೆ ಹೋಗ್ಬಿಡ್ತೀನಿ. ಮನೆಗೆ ಹೋದ್ಮೇಲೆ 2 days ಆದಮೇಲೆ ನನಗೆ ಫೋನ್ ಬರುತ್ತೆ ಮತ್ತೆ,
ಹ್ಞೂ ಹ್ಞೂ ಹ್ಞೂ
ಸರ್ ಇನ್ನೊಂದು ರೌಂಡ್ ಮೀಟಿಂಗ್ ಕೂರಬೇಕು, ಬೇರೆ ಏನೋ ಚೇಂಜಸ್ ಆಗಿದೆ, ಇದಾಗಿದೆ. ಸೊ ಬಂದು ಕೂತಾಗ ಗೊತ್ತಾಗುತ್ತೆ, ಪ್ರೊಡ್ಯೂಸರ್ ಹೇಳ್ತಾರೆ, ಇಲ್ಲ ಸರ್ ಓವರಾಲ್ ಟೀಮು ಡೈರೆಕ್ಟ್ರಿಗೆ ಅವ್ರು ಏನು ಅಂದ್ಕೊಂಡಿದ್ರು ಸೂರಿ ನೀವು ಕಂಡಿದ್ದೀರಾ, ಸೊ
ಓ, ಸೂರಿ ಇಷ್ಟ ಆಗ್ಬಿಟ್ಟಿದೆ ಅವರಿಗೆ. ಓಕೆ.
ಸೂರಿನ ನೀವು ಮಾಡಬೇಕು, ಇದು ಮಾಡಬೇಕು. ಆ್ಯಂಡ್ ಆವಾಗ ಕತೆ ಕೇಳ್ತೀನಿ. ಫಸ್ಟ್ ಕತೆ ಕೇಳಿದ ತಕ್ಷಣ ನಾನು ಇದುವರೆಗೆ ಪ್ಯೂರ್ ಈ ಥರ ಲವ್ ಸ್ಟೋರೀಸ್ ಸಿನಿಮಾ, ಬಾಜಿಲೂ ಲವ್ ಇತ್ತು, ಇದಿತ್ತು, ಎಲ್ಲಿಗೆ ಪಯಣದಲ್ಲೂ ಲವ್ ಇದೆ, ಅದು ಬೇರೆ ಥರ ಇದೆ. ಇಲ್ಲಿ ಸೂರಿ ಲವ್ ಸಂಧ್ಯಾ ಅದೇ ಸೆಂಟ್ರಿಕ್, ಸೂರಿ ಸಂಧ್ಯಾನ ಪ್ರೀತಿಸೋದು ಸೆಂಟ್ರಿಕ್ ಅನ್ನೋ ಥರ ಕಥೆಯಲ್ಲೇ ನಿಮಗೆ ಇದು ಅನಿಸುತ್ತೆ.
ಹಾಂ ಹಾಂ ಹ್ಞೂ ಸಂಧ್ಯಾ. ಹ್ಞೂ
ಸೊ ಅಷ್ಟು ನನಗೆ ಹೆಸರು ಕೇಳಿದಾಗಲೇ ಸೊ ಇಷ್ಟು ಡೀಪಾಗಿರುವಂಥ ಲವ್ ಸ್ಟೋರೀಲಿ ನಾನು ಹೆಂಗೆ ಮಾಡ್ತೀನಿ, ಆ ಡೈರೆಕ್ಟರ್ ಹೆಂಗೆ ನನ್ನನ್ನು ಈ ಕ್ಯಾರೆಕ್ಟ್ರಿಗೆ ತೊಗೊಂಡಿದ್ದಾರೆ ಅಂತ ತುಂಬ ಕುತೂಹಲ. ಬಟ್ ಕತೆ ಕೇಳಿದ್ಮೇಲೆ ಗೊತ್ತಾಯಿತು ಅಲ್ಲಿ ಸೂರಿ ಸಂಧ್ಯಾ ಅನ್ನೋದಕ್ಕೆ ಆ ಕ್ಯಾರೆಕ್ಟರ್ಸ್ ಎಷ್ಟು ನ್ಯಾಚುರಲಾಗಿ ಮಾಡ್ಕೊಂಡಿದ್ದಾರೆ, ಎಷ್ಟು ನ್ಯಾಚುರಲಾಗಿ ತೊಗೊಂಡಿದ್ದಾರೆ.
ಹೌದು ಹೌದು.
ಆ್ಯಂಡ್ ಒಂದು ಪಾಯಿಂಟಲ್ಲಿ ನನಗೆ ಒಂದು ಚಾಲೆಂಜಿಂಗ್ ಅನಿಸುತ್ತೆ, ಯಾಕಂದರೆ ಇಷ್ಟು ನ್ಯಾಚುರಲ್ಲಾಗೆ ಒಂದು ಲವ್ ಸ್ಟೋರಿನ ಅವ್ರು ತೋರಿಸ್ತಾ ಇದ್ದಾರೆ, ಇದು ನಾನು ಮಾಡಬಲ್ಲ ಅಂತ ಒಂದು ನನಗೆ ಸ್ವಲ್ಪ ಡೌಟ್ ಬಂದ ತಕ್ಷಣ ನನಗೆ ಅಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ.
ಹ್ಞೂ
ಇಲ್ಲ, ಇಲ್ಲೇನೋ ಇದೆ, ನಾನು ಮಾಡಬೇಕಿದು, ಇದು ನನಗೆ ಇನ್ನೊಂದು ಲರ್ನಿಂಗ್ ಪ್ರೋಸೆಸ್ಸು ಅಂತ.
ಹ್ಞೂ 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 ಹ್ಞೂ
ಆ ಥರ ನಾನು ಸೂರಿನ ಒಪ್ಕೊಂಡಿದ್ದು, ಸೂರಿ ಆಗಿದ್ದು.
ಆ್ಯಕ್ಚುಲಿ ಚೆನ್ನಾಗಿತ್ತು ನಮ್ಮ ಜರ್ನಿ. ನಾವು ಆ್ಯಕ್ಚುಲಿ ಇಬ್ಬರು ಮೀಟ್ ಮಾಡಿದ್ದು ಫೋಟೋಶೂಟ್ ದಿನವೇ ಮೀಟ್ ಮಾಡಿದ್ದು.
ಹೌದು ಹೌದು.
ಆ್ಯಕ್ಚುಲಿ ಅದಕ್ಕಿಂತ ಮುಂಚೆ ನಮಗೆ ಡೈರೆಕ್ಟರ್ ಸರ್ ಎಲ್ಲೂ ಕೂಡ ಮೀಟ್ ಮಾಡಿಸಿರಲಿಲ್ಲ, ಡೈರೆಕ್ಟಾಗಿ ಶೂಟ್ ದಿನವೇ ಬಂದಿದ್ದು. ಸರ್ ಕೂಡ ಬ್ಯುಸಿ ಇದ್ದರು. ಸೊ ಆ್ಯಂಡ್ ನನಗೆ ಗೊತ್ತಿರಲಿಲ್ಲ, ಫೋಟೋಶೂಟ್ ದಿನವೇ ಸರ್ನ ನೋಡಿದ್ದು. ಬಟ್ ಅವತ್ತು ನಮ್ಮಿಬ್ಬರು ಕೆಮಿಸ್ಟ್ರಿ ಇತ್ತಲ್ಲ, ಅಂದರೆ ಅವತ್ತೂ ಕೂಡ ನಾವು ಎಷ್ಟೋ ದಿನದಿಂದ ಪರಿಚಯ ಅನ್ನೋ ಥರನೇ ಇದ್ದಿದ್ದು ಅವತ್ತೂ ಕೂಡ ಅಲ್ವಾ?
ಇಲ್ಲ, ನನಗದು ಅದೇ ನನ್ನ ವೇವ್ ಲೆಂತ್ ನಿಮ್ಮ ಜೊತೆ ಮ್ಯಾಚ್ ಆಗಿಬಿಡ್ತು.
ಇಬ್ರಿಗೂ ಮ್ಯಾಚ್ ಆಯಿತು.
ನನಗೆ ಮ್ಯಾಚ್ ಆದ ತಕ್ಷಣ I will be comfortable.
ಹೌದು, S.
So ಅಲ್ಲೇ ಟಕ್ಕಂತ ನಾವು ಇದಾದ್ವಿ.
ಹಾಂ.
ಬಟ್ ಅದು ಆಗೋಕ್ಕಿಂತ ಮುಂಚೆ ನನಗಿದ್ದಿದ್ದು ಹೌದು, ಓಕೆ ಲವ್ ಸ್ಟೋರಿ ಅಪ್ಪ, ಹೀರೋಯಿನ್ ಹೆಂಗೆ ಇರ್ತಾರೆ, ಅವ್ರ ಜೊತೆ ಹೆಂಗೆ ನಾನು ಜೆಲ್ ಆಗೋದು, ಹೆಂಗಿದಾಗೋದು.
ಹ್ಞೂ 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 ಹ್ಞೂ
ಯಾಕಂದರೆ ಬೇಸಿಕಲಿ ನಾನು ಹುಡುಗಿರನ್ನು ಸ್ವಲ್ಪ ಮಾತಾಡ್ಸೋದು ಕಮ್ಮಿ, ಕ್ಯಾರೆಕ್ಟರ್ ಅಂತ ಅಂದಾಗ
ಹಾಂ ಹಾಂ. ಬಟ್ ಒಂದ್ಸಲ ಮಾತಾಡಿದ್ರೆ ಮಾತಾಡ್ತಾನೇ ಇರ್ತೀರ.
ಮಾತಾಡ್ತಾ.
ಬಟ್ ನನಗೂ ಒಂದು ಇದಿತ್ತು, ಅಂದರೆ ಹೇಗೋ ಕಾಶಿನಾಥ್ ಸರ್ ಅವ್ರ ಮಗ ಅವರು, ಅಂದರೆ ಎಷ್ಟೇ ಮಾಡಿದ್ರು ಕೂಡ ಒಂದು ದಿನ ಅವ್ರು ನೋಡಿದರೆ ಗೊತ್ತಾಗ್ಬಿಡುತ್ತೆ ನಮಗೆ ಹೇಗೆ ಅವರು ನಮ್ಮ ಜೊತೆ ಹೇಗೆ ಮಿಂಗಲ್ ಆಗ್ತಾರೆ. ಅದರಲ್ಲೂ ಇದು ಲವ್ ಸ್ಟೋರಿ, ಕಮರ್ಷಿಯಲ್ ಸಿನಿಮಾಗಳ ಥರ ಆದರೆ ಹೀರೋಯಿನ್ಸ್ ಅಷ್ಟು ಇರಲ್ಲ, ನಿಮ್ಗೆ ಅಷ್ಟು ಕನೆಕ್ಟ್ ಆಗಲ್ಲ. ಬಟ್ ಇದು ಕನೆಕ್ಟ್ ಆಗಬೇಕು ಕತೆಗೆ. ನನ್ನ ಮೈಂಡಲ್ಲಿ ಆ್ಯಕ್ಚುಲಿ ಅದೇ ಓಡ್ತಾ ಇತ್ತು.
ಇಲ್ಲ, ಯಾಕಂದರೆ ನನಗೆ ಅಪ್ಪ ಸುಮಾ ಹಿಂದೆಯೇ ಹೇಳಿದ್ದು, ನಾರ್ಮಲಿ ಹೀರೋ ಹೀರೋಯಿನ್ ಹೆಂಗಿರಬೇಕು ಅಂತ ಹೇಳಿದ್ರೆ ಒಂದು ಬಾಲ್ ಬ್ಯಾಡ್ಮಿಂಟನ್ ಮ್ಯಾಚ್ ಇಲ್ಲ ಶಟಲ್ ಮ್ಯಾಚ್ ಇದ್ದಂಗೆ ಎರಡೂ ಕಡೆ ಇದಿದ್ದಾಗ
ಹಾಂ,
ಆ ರಿದಮ್ ಚೆನ್ನಾಗಿರುತ್ತೆ.
ಸೂಪರ್.
ಸೊ ಎರಡೂ ನಿಮ್ಮ ಕಡೆ ಆಗಲಿ ನನ್ನ ಕಡೆ ಆಗಲಿ ಎರಡೂ ತುಂಬ ಫ್ರೀಯಾಗಿ ಕಂಫರ್ಟಬಲಾಗಿ ಮಾಡಿದಾಗ ಓವರಾಲ್ ಆ ಕೆಮಿಸ್ಟ್ರಿ ಇದಾಗುತ್ತೆ.
ಹೌದು. ಹ್ಞೂ.
ಆ ಕೆಮಿಸ್ಟ್ರಿನೇ ಇವತ್ತು ನಮ್ಮ ಟ್ರೈಲರಲ್ಲಿ ನನಗೆ ಅದು ಕಂಡಿದ್ದು. So we both have worked hard ಅಂತ ಟ್ರೈಲರ್ ನೋಡಿದಾಗ ಅನಿಸುತ್ತೆ.
ಹಾಂ, ಹೌದು ಹೌದು ಹೌದು
ಅದನ್ನು ಟ್ರೈಲರ್ ಆಗಲಿ ಟೀಸರ್ ಆಗಲಿ ನೋಡಿದಾಗ ನನಗೆ ಡೈರೆಕ್ಟ್ರಿಗೆ ತುಂಬ thanks ಹೇಳಬೇಕು ಅಂತ ಅನಿಸ್ತು.
ಹೌದು ಹೌದು.
ಯಾಕೆ ಅಂತ ಹೇಳಿದೆ, ನನಗೆ ಅವ್ರ ಆ ಕಾನ್ಸೆಪ್ಟ್ ಇಷ್ಟ ಆಯಿತು. ಅಂದರೆ ನಾರ್ಮಲಿ ನಮ್ಮ ಸಿನಿಮಾದಲ್ಲಿ ಏನಿದೆ ಟ್ರೈಲರಲ್ಲಾಗಲಿ ಟೀಸರಲ್ಲಾಗಲಿ ಎರಡಲ್ಲೂ ನಾರ್ಮಲಿ ಡೈರೆಕ್ಟರ್ಸ್ ಎಲ್ಲ ಇರಲಿ, ಎಲ್ಲ ಬರಲಿ, ಎಲ್ಲ ತೋರಿಸ್ಬೇಕು ಅನ್ನೋದೊಂದು ಹಂಬಲ ಇರುತ್ತೆ ಡೈರೆಕ್ಟರ್ಸ್ಗೆ.
ಹ್ಞೂ ಹ್ಞೂ ಹ್ಞೂ. ಬಟ್ ಎರಡೇ ಡೈಲಾಗ್ಗಳನ್ನ ಬಿಟ್ಟು ಇವತ್ತೆಲ್ಲರೂ ಕೂಡ ಆ ಟ್ರೇಲರ್ಗೆ ಎಲ್ಲ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ ಅಂದರೆ ಅದು ಖುಷಿ.
ಆ ಪಾಸಿಟಿವ್ ರೆಸ್ಪಾನ್ಸ್ ಇನ್ನೊಂದು ಕಾನ್ಸೆಪ್ಟ್ ನನಗಲ್ಲಿ ಏನು ಇಷ್ಟ ಆಗಿದ್ದು ಅಂದರೆ, ನೀವು ಅಬ್ಸರ್ವ್ ಮಾಡಿ ಟೀಸರಲ್ಲಿ ಬರೀ ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ.
ನಿಮ್ಮ ಆ್ಯಕ್ಷನ್ ಸೀಕ್ವೆನ್ಸ್.
ಅಂದರೆ ಟೀಸರ್ ಫುಲ್ ಕಾನ್ಸಂಟ್ರೇಷನ್ ಆ್ಯಕ್ಷನ್ ಮೇಲೆ ತೊಗೊಂಡಿದ್ದಾರೆ.
ಹಾಂ, ಹೌದೌದು.
ಸಡನ್ನಾಗಿ ಅವರು ನನಗೆ ಟ್ರೈಲರ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಅವರು ನನಗೆ ರಫ್ ಕಟ್ ಕಳಿಸಿದಾಗ ನೋಡ್ಬಿಟ್ಟು, ಸರ್ ನಿಜವಾಗ್ಲೂ ತುಂಬ ಯೋಚನೆ ಮಾಡಿ ಇದು ಮಾಡಿ ಎರಡನ್ನೂ ಪ್ರೆಸೆಂಟ್ ಮಾಡಿದ್ದಾರೆ. ಯಾಕಂದರೆ ಇಲ್ಲಿ ಓವರಾಲ್ ನನ್ನ ರಫ್ ಸೈಡು ಕತೆ ಅಥವಾ ಸೂರಿ ಲವ್ ಸಂಧ್ಯಾದಲ್ಲಿ ಏನು ರಫ್ ಸೈಡ್ ಇರುತ್ತೆ ಅದನ್ನು ಟೀಸರಲ್ಲಿ ತೋರಿಸಿದ್ದಾರೆ.
ಹ್ಞೂ.
ಟ್ರೈಲರಲ್ಲಿ ಬರೀ ಸೂರಿ ಆ್ಯಂಡ್ ಸಂಧ್ಯಾದ ಲವ್ ಸ್ಟೋರಿ, ತುಂಬ ಬ್ಯೂಟಿಫುಲ್ ಆದ ಒಂದಿಷ್ಟು ಡೈಲಾಗ್ಸು, ಅಲ್ಲಿ ಏನೋ ಒಂದು ಬೇರೆ ಏನೋ ನಡೆಯುತ್ತೆ ಅನ್ನೋದೊಂದು ಕುತೂಹಲ, ಆ ಇದನ್ನು ಇಟ್ಕೊಂಡು ಬರೀ ಲವ್ ಇಟ್ಕೊಂಡು ವರ್ಕ್ ಮಾಡಿದ್ದಾರೆ.
ಅಲ್ಲಿ ಲವ್ ಸ್ಟೋರಿ. ಹ್ಞೂ.
ಸೊ ನಮ್ಮ ಸಿನಿಮಾದಲ್ಲಿ ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ, ತುಂಬ ಇದಾಗಿದೆ ಆ್ಯಂಡ್ ಲವ್ ಸ್ಟೋರಿ ಇದೆ ಅನ್ನೋದನ್ನು ಎರಡು ಟೀಸರ್ ಆ್ಯಂಡ್ ಟ್ರೈಲರಲ್ಲಿ ಸಪ್ರೇಟಾಗಿ ತುಂಬ ಬ್ಯೂಟಿಫುಲ್ಲಾಗಿ ಹೇಳಿದ್ರು.
ಹೌದು
ಅದೇ ಅನಿಸುತ್ತೆ ಇವತ್ತು ಮೋಸ್ಟ್ಲಿ ಜನಕ್ಕೆ ಎಲ್ಲರಿಗೂ ಅಷ್ಟು ಚೆನ್ನಾಗಿ ನಮ್ಮ ಟೀಸರ್ ಆಗಿರ್ಬೋದು ಟ್ರೈಲರ್ ಆಗಿದ್ರು ಇಷ್ಟ ಆಗಿರೋದು.
ಹೌದು ಹೌದು ಹೌದು. ರೀಚ್ ಆಗಿದೆ. ಹ್ಞೂ
So thanks to Yadav sir. So ನಿಮಗೆ ಹೇಗೆ ಅನಿಸ್ತು ಇವಾಗ ನೀವು ಇಷ್ಟು ಸಿನಿಮಾಗಳು ವರ್ಕ್ ಮಾಡಿದ್ದೀರಾ, ಬೇರೆ ಬೇರೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀರಾ, ಬೇರೆ ಡೈರೆಕ್ಟರ್ಸ್ಗೂ ಯಾದವ್ ಸರ್ಗೂ ಇದ್ದಿದ್ದ ಡಿಫ್ರೆನ್ಸ್ ಅಥವಾ ಇದು ನಿಮ್ಗೆ ಯಾವ ಥರ ಅನಿಸ್ತು ವರ್ಕ್ ಮಾಡೋದಕ್ಕೆ ಅವ್ರ ಜೊತೆ?
ಹ್ಞೂ. ಎಲ್ಲ ಡೈರೆಕ್ಟ್ರು ಅವರ ವೇನಲ್ಲಿ ಚೆನ್ನಾಗಿ ಹೇಳೇ ಹೇಳ್ತಾರೆ, ಏಕೆಂದರೆ ಅವ್ರ ಸಿನಿಮಾಗೆ ಏನು ಬೇಕೋ ಅದು ಮಾಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ಈ ಡೈರೆಕ್ಟ್ರು ತುಂಬ ಸ್ಪೆಷಲ್ ಅನ್ಸೋದು because sir ಮಾತಾಡಲ್ಲ. ಆ್ಯಕ್ಚುಲಿ ಮೋಸ್ಟ್ಲಿ ನಿಮ್ಮ ಥರನೇ ಅವ್ರು ಹೆಣ್ಮಕ್ಳು ಅಂದರೆ ಸ್ವಲ್ಪ ದೂರ ನಾಚಿಕೆ ಪಡ್ಕೋತಾರೆ ಹೆವಿಯಾಗಿ. ಸರ್ ನನ್ನನ್ನು ಡೈರೆಕ್ಟಾಗಿ ಸ್ಟೋರಿ ಹೇಳಬೇಕಾದ್ರೂ ಅಷ್ಟೇ ಒಂದು ಇದ್ರಲ್ಲಿ ಮಾತಾಡ್ತಾರೆ, ತುಂಬ ರೆಸ್ಪೆಕ್ಟ್ ಮಾಡ್ತಾರೆ. ನಂಗೆ ಅದು ತುಂಬ ಇಷ್ಟ ಆಯಿತು. ಅದೊಂದು. ಆಮೇಲೆ ಅವರು ಸಿನಿಮಾನ ಕತೆನ ಹೀಗೇ ಬೇಕು ಅಂತ ಪೋಣಿಸ್ಕೊಂಡಿದ್ದಾರಲ್ವ, ಇಷ್ಟಿಷ್ಟೇ ಬೇಕು, ಜಾಸ್ತಿ ಶೂಟ್ ಮಾಡ್ದಲೇ ನಮಗೆಲ್ಲೂ ಕೂಡ ತುಂಬ ಸ್ಟ್ರೆಸ್ ಮಾಡ್ತಾ ಇರಲಿಲ್ಲ. ಹಿಂಗೆ ಬೇಕು ಸರ್, ನನಗೆ ಹಿಂಗೆ ಮಾಡಬೇಕು ಅಂತ ಎಲ್ಲೂ ಹೇಳ್ತಾ ಇರಲಿಲ್ಲ. ಕತೆಗೇನು ಬೇಕು, ನ್ಯಾಚುರಲ್ ಆಗಿ ಬೇಕು, ನನಗೆ ನಾಟಕ ಥರ ಅನ್ನಿಸ್ಬಾರ್ದು ಎಲ್ಲೂ ಅಂತ ಮಾಡಿದ್ದು ಅಲ್ವಾ?
ಹೌದು, ಓವರಾಲ್ ಇಲ್ಲ, ಆ ಇದರಲ್ಲಿ ನೋಡಿದಾಗ ಡೈರೆಕ್ಟ್ರದ್ದು ಒಂದು ಇದು ತುಂಬ ನನಗೆ ಇಷ್ಟ ಆಗಿದ್ದು, ಇವಾಗ ನಾನು ಮಾಡಿರೋದೊಂದು 4 ಸಿನಿಮಾ, 4 ಸಿನಿಮಾದಲ್ಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಜೊತೆ ವರ್ಕ್ ಮಾಡಿದ್ದೀನಿ.
ಸೊ ನಂಗೆ ಆ ಥರದ ಇಷ್ಟ ಆಯಿತು. ಹ್ಞೂ ಹ್ಞೂ ಹೌದು.
ಅವರು ಅಷ್ಟೇ ವರ್ಕ್ ಆಫ್ ಪ್ಯಾಟ್ರನ್ ಬೇರೆ ಬೇರೆ ಥರ ಇದೆ.
ಹ್ಞೂ
ನನಗಿಲ್ಲಿ ತುಂಬ ಇದಾಗಿದ್ದು, ಯಾಕಂದರೆ ಬಾಜಿಲಾಗಲಿ ಅಥವಾ 12 AM ಅಲ್ಲಾಗಲಿ ಅಥವಾ ಎಲ್ಲಿಗೆ ಪಯಣದಲ್ಲಾಗಲಿ ಡೈರೆಕ್ಟರ್ಸ್ಗಳು ನನಗೆ ಹಿಂಗೆ ಬೇಕು ಹಿಂಗೆ ಬೇಕು ಈ ಥರ ಮಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಟು ಇದು ಮಾಡಿ ಮಾಡ್ದಂಥ ಇದು.
ಹ್ಞೂ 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 ಹ್ಞೂ
ಎಲ್ಲಿಗೆ ಪಯಣದಲ್ಲಿ ರಿಹರ್ಸಲ್ಸ್ ಮಾಡಿ ಒಂದು ತಿಂಗಳು ರಿಹರ್ಸಲ್ಸ್ ಮಾಡೇ ಇಲ್ಲ, ಸ್ಪಾಟಲ್ಲೇ ಇದೆ.
ಆ್ಯಕ್ಚುಲಿ ನಮ್ಮ ಸಿನಿಮಾಗೆ ನಾವು ಆ ಥರದ್ದೇನೂ ಮಾಡಿಲ್ಲ, ಅಂದರೆ ಸ್ಪಾಟ್ಗಳಲ್ಲೆಲ್ಲ ಆಗ್ತಾಯಿತ್ತು.
ಅದೇ ಆ ಎಕ್ಸ್ಪೀರಿಯನ್ಸನ್ನು ನಾನು ಹೇಳ್ತಿರೋದು.
ಹಾಂ ಹಾಂ
ಒಂದು ತಿಂಗಳು ರಿಹರ್ಸಲ್ಸ್ ಮಾಡಿ ಆ ಡೈರೆಕ್ಟರ್ ಏನು ಕೇಳ್ತಾ ಇದ್ದಾರೆ ಅದ್ರ ಹತ್ರ ಹತ್ರ ಬರೋ ಪ್ರಯತ್ನ ನಡೀತು.
ಹ್ಞೂ
ಇಲ್ಲಿ ಏನಂತ ಹೇಳಿದ್ರೆ ಯಾದವ್ ರಾಜು ನನಗೆ ತುಂಬ ಇಷ್ಟ ಆಗಿದ್ದು ಡೈರೆಕ್ಟ್ರದ್ದು, ನಮ್ಮನ್ನು ತುಂಬ ಓಪನಾಗಿ ಬಿಟ್ಬಿಟ್ರು ಸ್ಕ್ರೀನ್ ಮೇಲೆ.
ಹೌದೌದು ಹೌದು.
ಸರ್ ನನ್ನ ಫೀಲ್ ಇದು, ನನ್ನ ಇದ್ದಿದ್ದು, ನೀವು ಮಾಡಿ ನೋಡೋಣ ಹೆಂಗೆ ಬರುತ್ತೆ ಅಂತ.
ಹಾಂ ಹ್ಞೂ
ಆ್ಯಂಡ್ ಆ ಕತೆ ನನಗೆ ಕೇಳಿದಾಗ ಒಂದೆರಡು ದಿವಸ ಶೂಟಿಂಗ್ ನಡೀತಿದ್ದಂಗೆ ನನಗೆ ಅಲ್ಲಿ ಗೊತ್ತಾಗೋಯ್ತು, ಎಸ್ ಇವರು ತುಂಬ ನ್ಯಾಚುರಲಾಗಿ ತುಂಬ ಮಿಡಲ್ ಕ್ಲಾಸ್ ಅಂದರೆ ಮಿಡಲ್ ಕ್ಲಾಸ್ ಥರನೇ ಅದನ್ನು ಅಷ್ಟು ನ್ಯಾಚುರಲಾಗಿ ಶೂಟ್ ಮಾಡ್ತಾರೆ.
ಹ್ಞೂ
ಸೊ ಅಲ್ಲಿ ನನಗೆ ತುಂಬ ಸ್ಕೋಪ್ ಸಿಗಂಗೆ ಸ್ಟಾರ್ಟ್ ಆಗೋಯ್ತು.
ಅವ್ರ ಮೇಲೆ. ಹಾಂ, ಹೌದು ಹೌದು ಹೌದು.
ಓಕೆ, ನಾವು ಏನು ಮಾಡ್ತೀವೋ, ಇವಾಗ ನೀವು ಸೀನ್ಗಳು ಮಾಡ್ತಾ ಇರ್ಬೇಕಾದ್ರೆ ನಾವು ಸೀನ್ಗಳು ಮಾಡ್ಬೇಕು, ನಾವೇ ಸುಮ್ಮನೆ ಡಿಸ್ಕಸ್ ಮಾಡಿಕೊಂಡು ಆ ಸೀನ್ನ ಮಾಡ್ತಾಯಿದ್ವಿ.
ಹಾಂ, ಹೌದು.
ಅದಲ್ಲಿ ಏನಾರ ಇಲ್ಲ ನನಗೆ ಈ ಇದ್ರ ಮೇಲೆ ಒಂಚೂರು ಸ್ಟ್ರೆಸ್ ಬೇಕು, ಇದು ಹಿಂಗೆ ಬರಲಿ ಸರ್, ಆ ಥರ ಹೇಳ್ಕೊಂಡು ಅದನ್ನು ಇನ್ಕಾರ್ಪೊರೇಟ್ ಮಾಡ್ಕೊತಾ ಇದ್ವಿ.
ಹ್ಞೂ ಹಾಂ, ಹೌದು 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 ಹೌದು.
ಆ ಥರ ತುಂಬ ಫ್ರೀಡಮ್ ಸಿಕ್ತು ಇದು.
ಹ್ಞೂ
ಆ್ಯಂಡ್ ನನಗೆ ಒಂದು ಬೇರೆ ಥರ ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದಂಥ ಎಕ್ಸ್ಪೀರಿಯೆನ್ಸು.
ಹೌದು ಹೌದು ಹೌದು.
ಆ್ಯಂಡ್ ಇನ್ನೊಂದು ನನಗೆ ತುಂಬ ಅವ್ರ ಬಗ್ಗೆ ಇದನ್ನಿಸಿದ್ದು, ನಾರ್ಮಲಿ ಆರ್ಟಿಸ್ಟ್ ಎನರ್ಜಿ ಅಂತ ಒಂದಿರುತ್ತೆ. ಆ ಎನರ್ಜಿನ ನಾವು 1 to 100 scale ಮಾಡಿದ್ರೆ ಆ 100% ಅವರು ಸ್ಕ್ರೀನ್ ಮೇಲೆ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಎಲ್ಲೂ ಅದನ್ನು ಇದು ಮಾಡಿಲ್ಲ, ಅನ್ನೆಸೆಸರಿ ತೊಗೊಂಡಿಲ್ಲ, ಅನ್ನೆಸೆಸರಿ ಇದು ಮಾಡಿಲ್ಲ.
ಹ್ಞೂ ಹ್ಞೂ ಎಲ್ಲೂ ಬಿಟ್ಕೊಟ್ಟಿಲ್ಲ, ಅವರಿಂದ ಏನಾಗುತ್ತೆ. ಹಾಂ ಹಾಂ.
ನನಗೆ ಇಷ್ಟು ಬೇಕು ಇಷ್ಟು ಬೇಕು ಇಷ್ಟು ಬೇಕು.
ಹ್ಞೂ ಹೌದು.
ಅದಕ್ಕೆ ನಾವು ಇಬ್ಬರು ಒಂದು ದಿವಸ ಮಾತಾಡ್ಕೊಂಡು ಶೂಟಿಂಗ್ ಮುಗ್ದೋಯ್ತಂತೆ, ಆಗೋಯ್ತಂತೆ, ಇನ್ನೊಂದೆರಡು ಸ್ಟಂಟ್ ಸೀಕ್ವೆನ್ಸಸ್ ಇದೆ, ಸಾಂಗ್ ಇದೆ ಅಷ್ಟೇ ಅಂತೆ, ನೀವು ಕೇಳಿದ ಆ್ಯಕ್ಚುಲಿ ನನಗೆ ಒಳಗಿತ್ತು.
ಮುಗ್ದೋಯ್ತಾ? ಹಾಂ, ನಮಗನ್ಸಿದ್ದು ಮುಗೀತಾ ಅಂತ. ಹ್ಞೂ
ಯಾಕಂದರೆ ಎಲ್ಲಿಗೆ ಪಯಣ we shot 108 days shoot ಮಾಡಿದ್ವಿ. ಅದು ಹಿಂಗೆ ಬರಬೇಕು ಹಿಂಗೆ ಬರಬೇಕು ಅಂತ. ಆ್ಯಂಡ್ ಅದು ತುಂಬ ಟ್ರಾವೆಲಿಂಗ್ ಇದ್ದಿದ್ದರಿಂದ ಅದಕ್ಕೆ ಬೇರೆ ಆದಂಥ ಚಾಲೆಂಜಸ್ ಇತ್ತು, ಕ್ಯಾಮ್ರಾದಾಗಲಿ ಇದಾಗಲಿ ಟೆಕ್ನಿಕಲ್ಸ್ ಇದಾಗಲಿ.
ಹ್ಞೂ ಹೌದೌದು ಹೌದೌದು. ಹ್ಞೂ
So 108 days shoot, it was heavy.
ಹ್ಞೂ
ಮಾಡ್ತಾ. ಇಲ್ಲಿ ನನಗೆ 30 ಡೇಸ್ ಆದ ತಕ್ಷಣ ಇನ್ನೇನೊಂದು 10 ಡೇಸು ಅಂದರೆ 3 ಫೈಟ್ ಆದರೆ ಸಿನಿಮಾ ಆಗೋಯ್ತು ಅಂದಾಗ ಒಳಗಡೆ ಹೌದಾ ಹಾಗೆ ಹೋಯ್ತಾ ಸಿನಿಮಾ, ನಾವು ಏನು ಇಷ್ಟು ಬೇಗ ಶೂಟ್ ಮಾಡಿಬಿಟ್ವಾ ಅಂತ ನನಗೆ ಒಳಗಿತ್ತು.
ಹ್ಞೂ ಹಾಂ
ನಾನು ನಿಮಗೆ ಆ ಥರ ಕೇಳಿದ್ರೆ ಎಲ್ಲಿ ಬೇರೆ ಥರ ತಿಳ್ಕೊತಾರೋ, ಬೇರೆ ಥರ ಅಯ್ಯೋ ಹಾಗೆ ಹೋಯ್ತಾ ಏನು ಆರಾಮಾಗಿ ಶೂಟ್ ಮಾಡಿಬಿಟ್ವಿ, ಏನು ಎಫರ್ಟೇ ಇಲ್ಲ ಅನ್ನೋ ಥರ ಅನಿಸ್ಬಿಡುತ್ತೇನೋ ಅಂತ ಹೇಳ್ಬಿಟ್ಟು ತುಂಬ ಒಳಗೊಳಗೆ ನಿಮಗೆ ಕೇಳಿದೆ.
ಹೌದು ಹೌದು ಹೌದು.
ನೀವು ಹಾಗೆ ಹೋಯ್ತಾ ಶೂಟಿಂಗು ಅಂತ ಕೇಳಿದಾಗಲೇ ನನಗೂ ಅನಿಸಿದ್ದು, ಓ ಓಕೆ, ನಾನು ಇವ್ರಿಗೂ ಅದೇ ಫೀಲ್ ಆಗ್ತಾಯಿದೆ, ನಿಮಗೂ ಅದೇ ಫೀಲ್ ಆಗ್ತಾಯಿದೆ ಅಂತ.
ಇವಳಿಗೂ ಇದೇ ಫೀಲ್ ಆಗ್ತಿದೆ. ಹೌದೌದು. ಹ್ಞೂ
ಬಟ್ ನಿಜವಾಗ್ಲೂ ನಮ್ಮ ಅಷ್ಟೂ ಎನರ್ಜಿ ನಾವು ಏನು ಎಫರ್ಟ್ ಹಾಕಿದ್ವಿ ಅದು ಸ್ಕ್ರೀನ್ ಮೇಲಿದೆ, ಯಾವುದೂ ವೇಸ್ಟ್ ಆಗಿಲ್ಲ. ಅದು ತುಂಬ
ಆ್ಯಕ್ಚುಲಿ ನಂಗೆ ಅವ್ರದ್ದು ಇನ್ನೂ ಒಂದು ಏನಂದರೆ, ನಾವು ಒಂದಿನ ಪಾರ್ಕಲ್ಲಿ ಶೂಟ್ ಮಾಡ್ತಾಯಿದ್ವಿ, ನಂಗೆ ಒಂದು ಪೇಜ್ ಡೈಲಾಗ್ ಇತ್ತು ಆ್ಯಕ್ಚುಲಿ ಅವತ್ತು.
ಹಾಂ
ಸೊ ಅವತ್ತೂ ಅಷ್ಟೇ ನನಗೆ ಅದು ನಾಳೆ ದಿನ ಶೂಟ್ ಇರುತ್ತೆ, ಆಲ್ರೆಡಿ ಅವರು ಏನಂದರೆ ನೀಟಾಗಿ ಮಾಡ್ಕೋತಾಯಿದ್ರು. ಅಂದರೆ ನಿಮಗೆ ಸ್ಕ್ರಿಪ್ಟ್ ಆಗಿರ್ಬೋದು ಮೊದಲೇ ಕೊಟ್ಟಿದ್ರು ನಂಗೆ ಓದ್ಕೊಳ್ಳೋದಕ್ಕೆ, ನಾನು ಸ್ಕ್ರಿಪ್ಟೆಲ್ಲ ಓದಿದ್ದೆ. ಬಟ್ ನಾಳೆ ಏನು ಸೀನ್ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅವತ್ತು ಸಂಜೆ ಕಳಿಸ್ತಾರೆ ನನಗೆ, ಈ ಒಂದು ಪೇಜ್ ಡೈಲಾಗ್ ಇರುತ್ತೆ ಫುಲ್ಲು, ಒಂದೂವರೆ ಪೇಜ್ ಇರುತ್ತೆ, ಅದನ್ನು ತಗೋಬೇಕು. ಸೊ ನೆಕ್ಸ್ಟ್ ಡೇ ನಾವೇನು ರಿಹರ್ಸಲು ಮಾಡೋದಿಲ್ಲ, ಅದನ್ನು ಡೈರೆಕ್ಟಾಗಿ ಕೂತ್ಕೊಂಡು ಅಲ್ಲೇ ಮಾಡ್ತೀವಿ. ಫಸ್ಟ್ ಟೇಕ್ ಅನಿಸುತ್ತೆ, ಫಸ್ಟ್ ಟೇಕಲ್ಲಿ ಓಕೆ ಆಗೋಗ್ಬಿಡುತ್ತೆ. ಸರ್ ಡೈರೆಕ್ಟ್ರ್ ಸರ್ ಫಸ್ಟು ಚಪ್ಪಾಳೆ ತಟ್ಟೋದು. ಸೊ ಅಂದರೆ ಆ ಸಪೋರ್ಟ್ ಇದೆ ಅಲ್ಲ, ಆ ಸಪೋರ್ಟ್ ಸಿಕ್ಕ ತಕ್ಷಣ ನನಗೆ ಅನ್ಸೋದು, ಏ ಚೆನ್ನಾಗಿ ಬಂದಿದೆ, ನಾನು ನೆಕ್ಸ್ಟ್ ಇನ್ನೂ ಚೆನ್ನಾಗಿ ಮಾಡಬೇಕು, ಸಖತ್ತಾಗಿ ಮಾಡಬೇಕು, ಅವರಿಂದ ಇನ್ನೂ ಬೇಷ್ ಅನ್ನಿಸ್ಕೋಬೇಕು. ಇದು ಚಿಕ್ಕ ಮಕ್ಕಳ ಥರ ನಮಗೂ ಆಸೆ ಆಗುತ್ತೆ ಅಲ್ವಾ?
ನಿಮ್ಗೆ ಆಸೆ ಆಯಿತು, ನನಗೆ ಒಂದ್ಸತಿ ಡಚ್ ಅಂತು, ಏನಪ್ಪ ಹೀರೋಯಿನು ಒಂದೂವರೆ ಪೇಜು ಡೈಲಾಗು ಒಂದೇ ಟೇಕು ಹಿಂಗೆ ಹೊಡೆದ್ರಲ್ಲ, ನೆಕ್ಸ್ಟು ಯಾವ್ದಾರ ಸೀನ್ಗಳಲ್ಲಿ ಇದರಲ್ಲಿ ನಾನು ಎಷ್ಟು ಎಫರ್ಟ್ ಹಾಕಬೇಕು ಅಂತ ನನಗೆ ಅವತ್ತು ಅನಿಸಿದಂತೂ ನಿಜ.
ಬಟ್ ನೀವು ತುಂಬ ಚೆನ್ನಾಗಿ ಮಾಡಿದ್ರಿ. ಯಾಕೆಂದರೆ ನನಗೆ ಹೇಗಿರುತ್ತೋ ಹಾಗೆ ನಿಮಗೂ ಆ ಕಡೆ ಹಾಗೆ ಡೈಲಾಗ್ಗಳು ಇರ್ತಿತ್ತು, ಪ್ಲಸ್ ನಿಮ್ಗೆ ಆ್ಯಕ್ಷನ್ ಸೀಕ್ವೆನ್ಸ್ ಇರ್ತಿತ್ತು. ಸೊ ಎರಡೂ ಕೂಡ ಮ್ಯಾಚ್ ಮಾಡೋದಿದ್ದಲ್ಲ, ಸೊ ಅದು ಕೆಮಿಸ್ಟ್ರಿ ವರ್ಕ್ ಆಗಿರೋದು ಆ್ಯಕ್ಚುಲಿ.
ಇಲ್ಲ, ಇದಿದ್ರೇ ಓಕೆ, ನಾನು ನಿಮ್ಮದು ನೋಡ್ಬಿಟ್ಟು ಓ ಓಕೆ ಅವ್ರು ಇಷ್ಟು ಮಾಡಿದ್ರು ನಾನು ಹಿಂಗೆ ಮಾಡಬೇಕು, ಓಕೆ ನಾನು ಹಿಂಗೆ ಮಾಡಿದೆ ನೀವು ಇಷ್ಟು, ಆ ಕಾಂಪಿಟೇಷನ್ ಇದ್ದಾಗಲೇ ಓವರಾಲ್ ಆ ಕ್ಯಾರೆಕ್ಟರ್ಸ್ ಎರಡೂ ಇದು ಬರೋದು.
ಹ್ಞೂ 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 ಅಲ್ವಾ? ಹಾಂ, ಆ್ಯಕ್ಚುಲಿ ಹೌದು ಹೌದು.
ಅದು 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 ಆ ಕೆಮಿಸ್ಟ್ರಿ ಅಥವಾ ಹಾರ್ಡ್ ವರ್ಕ್ ಸೂರಿ ಲವ್ ಸಂಧ್ಯಾದಲ್ಲಿ ಸೂರಿ ಅಥವಾ ಸಂಧ್ಯಾ ಕ್ಯಾರೆಕ್ಟ್ರಲ್ಲಿ ವರ್ಕ್ ಆಗಿದೆ ಅಂತ ನನಗೆ ಡಬ್ಬಿಂಗ್ ಹಿಂಗೆ ನೋಡಿದಾಗ I was happy.
ಹ್ಞೂ
ಆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು.
ಇನ್ನೊಂದು
ಎಸ್, ನಾವೇನು ಅಂದ್ಕೊಂಡು ಅದನ್ನು ಮಾಡಿದ್ವಿ, ಅದು ಎಸ್ ಸ್ಕ್ರೀನ್ ಮೇಲೆ ಬಂದಿದೆ, ಇದಾಗಿದೆ ಅಂತ.
ನಮ್ಮ ಸಿನಿಮಾ ನೋಡಿದಾಗ ಎಲ್ಲರೂ ಹೇಳೋದು ತುಂಬ ರಿಚಾಗಿ ಕಾಣಿಸ್ತಿದೆ ನಿಮ್ಮ ಸಿನಿಮಾ ಅಂತ ಹೇಳಿ. ಅಂದರೆ ಮೇಕಿಂಗ್ ವೈಸ್ ಆಗಿರ್ಬೋದು, ನಾವು ಹೋಗಿರುವಂಥ ಪ್ಲೇಸಸ್ ಆಗಿರ್ಬೋದು, ನಮ್ಮ ಸೆಟ್ ಆಗಿರ್ಬೋದು, ಎಲ್ಲ ನೋಡಿಬಿಟ್ಟು ಅಂದರೆ ನೀವು ಈ ಸಿನಿಮಾಗೆ ಅದೆಷ್ಟು ಬಂಡವಾಳ ಹಾಕಿರ್ಬೋದು, ಪ್ರೊಡ್ಯೂಸರ್ ಎಷ್ಟು ಬಂಡವಾಳ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿ ರಿಚಾಗಿ ಕಾಣಿಸ್ತಿದೆಯಲ್ಲ ಅಂತ ಎಲ್ಲರೂ ಟೈಲರ್ ನೋಡಿದವ್ರು ಎಲ್ಲರೂ ಅದೇ ಹೇಳ್ತಿರೋದು. ಸೊ ಪ್ರೊಡ್ಯೂಸರ್ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಇಲ್ಲ, ಸಿ ಫೈನಲ್ ಒಂದು ಸಿನಿಮಾಗೆ ಒಂದು 4 ಕಂಬಗಳು ಅಂತ ತೊಗೊಂಡ್ರೆ producer will be the main ಇದು, ಇನ್ನೊಂದು ಡೈರೆಕ್ಟ್ರು, ಇನ್ನೊಂದು ಟೆಕ್ನಿಷಿಯನ್ಸು, ಇನ್ನೊಂದು ಆರ್ಟಿಸ್ಟ್.
ಹೌದು.
4 ಕಂಬ ಎಲ್ಲರ ಸೈಡಿಂದ ಇದು ಬರಲೇಬೇಕು, ಇಲ್ಲದ್ರೆ ಒಂದು ಟೀಮಾಗಿ ನಾವು ವರ್ಕ್ ಮಾಡೋದಕ್ಕಾಗಲ್ಲ ಅದು.
ಹ್ಞೂ
ಬಟ್ ಆ ಆ ಸಿನಿಮಾ ಹ್ಯಾಪನ್ ಆಗೋದಕ್ಕೆ, ಇದಾಗೋದಕ್ಕೆ ಮೇಯ್ನ್ ಕಾರಣ ಪ್ರೊಡ್ಯೂಸರ್ ಆಗ್ತಾರೆ.
ಹೌದು ಹೌದು
ಯಾಕಂದರೆ ಅವರು ಆ ಒಂದು ಸಬ್ಜೆಕ್ಟನ್ನು ಇಷ್ಟಪಟ್ಟು ಎಸ್ ಇದನ್ನು ನಾನು ಸಿನಿಮಾ ಮಾಡಬೇಕು ಅಂತ ತೊಗೊಳ್ಲಿಲ್ಲ ಅಂತ ಹೇಳಿದ್ರೆ ಇದು ಯಾವುದೂ ಕ್ರಿಯೇಟ್ ಆಗಲ್ಲ, ಈ ಟೀಮೇ ಕ್ರಿಯೇಟ್ ಆಗೋದಿಲ್ಲ.
ಹೌದೌದು. ಹ್ಞೂ.
ಸೊ ಆ ಥರ ನನಗೆ ಮಂಜು ಸರ್ ಅವರ ಪ್ಯಾಷನ್ ತುಂಬ
ಇಷ್ಟ ಆಯ್ತು.
ಇಷ್ಟ ಆಯಿತು. ಯಾಕಂದರೆ ಅವರು ಏನು ಮಾಡಿದ್ರು the best ಮಾಡಬೇಕು, ಕತೆ ಚೆನ್ನಾಗಿ.
ಹೌದೌದು. ಇವತ್ತೂ ಅಷ್ಟೇ. ಆ್ಯಕ್ಚುಲಿ ಅವರು ಪ್ರಮೋಷನ್ಗೆ ಅಂದರೆ ಅವರು ಸಿನಿಮಾ ಲಿಂಕ್ ಅಷ್ಟಿಲ್ಲ ಸರ್ಗೆ, ಇವಾಗ ತಾನೇ ಸಿನಿಮಾ ಮಾಡಬೇಕು ಅಂತ ಹೇಳಿ ಬಂದಿರೋದ್ರಿಂದ ಸಿನಿಮಾದ ಬಗ್ಗೆ ಪ್ಯಾಷನ್ ಇದೆ, ಆಸಕ್ತಿ ಇದೆ.
ಹಾಂ,
ಪ್ರಮೋಷನಲ್ಲೂ ಎಲ್ಲೂ ಬಿಟ್ಕೊಳ್ದಲೆ ಏ ಹೆಂಗಾದರೂ ಆಗಿರಲಿ ಮಾಡೋಣ ಸರ್, ಮಾಡೋಣ ಮೇಡಮ್, ಆ ಹುರುಪಿದೆ ಅಲ್ಲ. ಸೊ ಅವರಾಗಿರ್ಬೋದು, ರಾಜೇಶ್ ಸರ್ ಆಗಿರ್ಬೋದು, ಆಮೇಲೆ ನಮ್ಮ ಅಕ್ಷಯ್ ಅವರಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಾಥ್ ಕೊಡ್ತಾ ಇದ್ದಾರೆ.
ಹೌದು ಹೌದು, ಇಡೀ ಪ್ರೊಡಕ್ಷನ್ ಟೀಮ್ ಅಷ್ಟೇ ಎಂತೂಸಿಯಾಸ್ ಆಗಿ ಇದು ಮಾಡ್ತಾಯಿರೋದು. ಅಲ್ಲಿ ನಮಗೆ ಇನ್ನೂ ಓಕೆ ಇನ್ನೊಂದು 10 interviews ಜಾಸ್ತಿ ಮಾಡೋಣ, ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ಇನ್ನೂ ನಾವು ಒಂಚೂರು ಎಫರ್ಟ್ ಹಾಕೋಣ ಅನ್ನೋದು ಇದು ಅನಿಸುತ್ತೆ.
ನಾವು ಮಾಡೋಣ ಮಾಡೋಣ. ಹೌದು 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 ಹೌದು. ಹಾಂ.
ನಿಜವಾಗ್ಲೂ ಮಂಜು ಸರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅವರು the way he has pulled out the cinema from ಒಂದು ಸ್ಕ್ರಿಪ್ಟಿಂದ ಹಿಡಿದು ರಿಯಲ್ ಸ್ಕ್ರೀನ್ ಬರೋದಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಅದನ್ನು ಇದು ಮಾಡಿಕೊಟ್ರು.
ಹ್ಞೂ. ಹೌದು ಹೌದು. ಸೊ ಸಂಧ್ಯಾ ನಿಮಗೆ ಸಂಧ್ಯಾ ಆಗಿ ಹೇಗೆ ಕಾಡ್ತಾಳೆ ಸಂಧ್ಯಾ ಸಿನಿಮಾದಲ್ಲಾಗಿರ್ಬೋದು, ಇವಾಗ ನೀವು ಆಲ್ಮೋಸ್ಟ್ ಡಬ್ಬಿಂಗಲ್ಲೆಲ್ಲ ನೋಡಿದಲ್ಲ, ಸಂಧ್ಯಾ ನಿಮ್ಮನ್ನು ಹೇಗೆ ಕಾಡ್ತಾಳೆ?
ಇಲ್ಲ, ಸಂಧ್ಯಾ ತುಂಬ ಕಾಡ್ತಾಳೆ. ಯಾಕೆ ಅಂತ ಹೇಳಿದ್ರೆ ಸೂರಿಗೆ ತನ್ನ ಜೀವನದಲ್ಲಿ ಈ ಥರ ಒಂದು ಎಪಿಸೋಡ್, ಲವ್ ಎಪಿಸೋಡ್ ನಡೆಯುತ್ತೆ ಅನ್ನೋ ಇದೇ ಆಲೋಚನೆಯೇ ಇರಲ್ಲ.
ಹ್ಞೂ
ನನ್ನಂಥ ಹುಡುಗಿ, ನನ್ನ ಹುಡುಗನ್ನೂ ಒಂದು ಹುಡುಗಿ ಬಂದು ಪ್ರೀತಿಸ್ತಾಳೆ ಅಂತ.
ಹ್ಞೂ.
ಸೊ ಪ್ರೀತಿ ಅಥವಾ ಓವರಾಲ್ ಒಂದು ಹುಡುಗಿಯ ಪ್ರೀತಿ ಅಥವಾ ಆ ಹುಡುಗಿ ಒಂದು ತಾಯಿ ಥರ ಅವನನ್ನು ಕೇರ್ ಮಾಡಿ ಪ್ರೀತಿ ಮಾಡುವಂಥ ಇದು.
ಕೇರ್ ಮಾಡಿ.
ಒಂದು ಸತಿ ಅವನ ಇದನ್ನು ತೊಗೊಂಡ ಮೇಲೆ, ಇದನ್ನು ಅನುಭವಿಸಿದ ಮೇಲೆ ಅವನಿಗೆ ಎಷ್ಟೇ ಜನ್ಮಗಳಾದ್ರೂ ಅದನ್ನು ಬಿಡಬೇಕು ಅಂತ ಅನ್ಸೋದೇ ಇಲ್ಲ ಸಂಧ್ಯಾನ.
ಹೌದು. ಹ್ಞೂ.
ಸೊ ಆ ಟ್ರೂ ಲವ್ ಅವನನ್ನು ಸಂಧ್ಯಾನ ಎಷ್ಟು ಖುಷಿಯಾಗಿಡಬೇಕು, ತನ್ನ ಜೀವನ ಒತ್ತೆ ಇಟ್ಟಾದರೂ, ತಾನು ಏನೇ ಕಷ್ಟಪಟ್ಟಾದರೂ ಸಂಧ್ಯಾನ ಅಷ್ಟು ಚೆನ್ನಾಗಿ ನಾನು ನೋಡ್ಕೋಬೇಕು ಅನ್ನೋದು ಕೊನೆವರೆಗೂ, ಅವನ ಜೀವನದ ಕೊನೆವರೆಗೂ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಬರೋದದೇ.
ಹೌದು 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 ಹೌದು.
ಅದೇ ಈ ಸೂರಿ ಲವ್ ಸಂಧ್ಯಾದಲ್ಲಿ ತುಂಬ ಕ್ಯೂಟ್ ಆದ, ತುಂಬ ಬ್ಯೂಟಿಫುಲ್ ಆದ ಒಂದು ಎಮೋಷನ್ ಅಂತ ನನಗನ್ಸುತ್ತೆ.
ಹ್ಞೂ
ಯಾಕಂದರೆ
ಹ್ಞೂ.
ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗನ್ನ ಒಂದು ಹುಡುಗಿ ಅವನು ಏನು ಮಾಡ್ತಾನೋ ಆ ವೃತ್ತಿನಾಗಲಿ ಅವನನ್ನಾಗಲಿ ಎಲ್ಲದನ್ನೂ ಅಕ್ಸೆಪ್ಟ್ ಮಾಡಿಕೊಂಡು ಪ್ರೀತಿ ಮಾಡೋದಿದೆಯಲ್ಲ.
ಆ್ಯಕ್ಚುಲಿ ಇವತ್ತಿದೆ ಅಂದರೆ ಪ್ರೀತಿಗೆ ಕಣ್ಣಿಲ್ಲ ಅಂತ ಹೇಳ್ತೀವಿ, ಲವ್ is blind ಅಂತ ಹೇಳ್ಬಿಟ್ಟು ಆ ಥರ ತುಂಬ ಉದಾಹರಣೆಗಳಿದೆ. ಸೊ ಆ ಥರದೊಂದು ಉದಾಹರಣೆ ನಮ್ಮ ಸಿನಿಮಾದಲ್ಲಿ. ಅಂದರೆ ನಾವೆಲ್ಲೂ ಕೂಡ ಸಿನಿಮಾ ಏನೋ ನಿಮಗೆ ಮೆಸೇಜ್ ಇದೆ, ಇದರಿಂದ ಅರ್ಥಕೊಂಡು ಬಾಳ್ತೀವಿ, ಬಾಳಬೇಕು ಅನ್ನೋದು ಆ ಥರದ್ದು ಅನ್ನೋದಕ್ಕಿಂತ ನಮ್ಮ ಸಿನಿಮಾ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ ಥಿಯೇಟ್ರಲ್ಲಿ, ನಿಮಗೆ ನ್ಯಾಚುರಲ್ ಆಗಿ.
ತುಂಬ ನ್ಯಾಚುರಲ್ ಆಗಿ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ.
ಹೌದು.
ಸೊ ಇದೇ ಮಾರ್ಚ್ 6ನೇ ತಾರೀಕು ಎಲ್ಲರೂ ಥಿಯೇಟ್ರಿಗೆ ಬಂದು ಸೂರಿ ಮತ್ತು ಸಂಧ್ಯಾದ ಲವ್ ಸ್ಟೋರಿನ ನೋಡಬೇಕು, ನಮ್ಮ ಟೀಮ್ನ ಪ್ರೋತ್ಸಾಹಿಸಬೇಕು.
6ನೇ ತಾರೀಕು
ನೀವು ಥಿಯೇಟ್ರಿಗೆ ಆದಷ್ಟು ಸಂಖ್ಯೆಯಲ್ಲಿ ಬಂದು ನೋಡಿ ನಮ್ಮ ಟೀಮ್ನ, ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. Thank you.
ಹೌದು, ಇದೇ ಮಾರ್ಚ್ 6ನೇ ತಾರೀಕು ಸೂರಿ ಲವ್ ಸಂಧ್ಯಾ ಎಲ್ಲ ಥಿಯೇಟರ್ಗೂ ಬರ್ತಾ ಇದ್ದೀವಿ. ಸೊ ಇದು ಮೌತ್ ಟಾಕಾಗಿ ಆಗುವಂಥ ಸಿನಿಮಾ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತಾ ಇದೆ.
ಹೌದು,
ಸೊ ಆ ಥರ ಆಗಲಿ, ಯಾಕೆಂದರೆ ನಿಮ್ಮೆಲ್ಲರ ಸಹಕಾರದಿಂದ ಇದೆಲ್ಲ ಆಗುತ್ತೆ. ಸೊ ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಸೂರಿ ಲವ್ ಸೂರಿ ಮತ್ತು ಸಂಧ್ಯಾನ ಹಾರಿಸಿ.
ಹಾರೈಸಿ ಹಾರೈಸಿ ಸಪೋರ್ಟ್ ಮಾಡಿ. Thank you.
Thank you. I love you so much. ಕೊನೆವರೆಗೂ ನನ್ನ ಜೊತೆ ಯಾವಾಗಲೂ ಹೀಗೆ ಇರ್ತೀಯ ಅಲ್ವಾ?